ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರುವಂಥ ಒಂದು Traditional recipe ಜೊತೆನೆ ಬಂದಿದ್ದೀನಿ. ಇದು ಮಾಡ್ತಾ ಇರೋದು ಕಾಯಿ ಹಾಲು ಉಪಯೋಗಿಸ್ಕೊಂಡು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಆಮೇಲೆ ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಬೇಕು. ಆವಾಗ ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ನೋಡಿ, ಇದಕ್ಕೋಸ್ಕರ ನಾನಿಲ್ಲಿ ಮೊದಲು ಸ್ವಲ್ಪ ಹಲಸಿನ ಎಲೆ ತಗೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಮಾತ್ರ ತಗೋಬಹುದು, ಇಲ್ಲಾಂದರೆ ಬೇರೆ ಮೆಥಡು ಇದೆ. ನೋಡಿ, ಅದನ್ನು ಈ ರೀತಿ ಕೋನ್ ಶೇಪಲ್ಲಿ ನಾನು ಶೇಪ್ ಮಾಡ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ತೆಂಗಿನ ಗರಿ ಇದೆಯಲ್ವ, ಅದರ ಈ ನೋಡಿ ಕಡ್ಡಿ ಉಪಯೋಗಿಸ್ಕೊಂಡು ಇದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಈ ರೀತಿ ಬಾಳೆ ಎಲೆ ಬೇಕಿರೋ ಬಾಳೆ ಎಲೆ, ಅಥವಾ ನಿಮಗೆ ಇದು ಆಪ್ಷನಲ್ ಎಲೆ ಉಪಯೋಗಿಸೋದು ಬೇಡ ಅಂದರೆ ಬೇರೆ ಸ್ಟೆಪ್ ಇದೆ, ಅದು ನಾನು ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಈ ರೀತಿ ಮಾಡಿ ಮಾಡಿಬಿಟ್ಟು ರೆಡಿ ಮಾಡಿಟ್ಕೊಂಡ್ರೆ ಆಯಿತು. ಅಂದರೆ ಸ್ವಲ್ಪ ವೆರೈಟಿಗೋಸ್ಕರ ಈ ರೀತಿ ಮಾಡಿರೋದು. ನೋಡಿ, ಎಕ್ಸ್ಟ್ರಾ ಇರುವ ಪಾರ್ಟೆಲ್ಲ ಈ ರೀತಿ ಕಟ್ ಮಾಡಿ ತೆಗಿಬೇಕು. ನೋಡಿ, ಈ ರೀತಿ ಇರುತ್ತೆ. ಎಲ್ಲ ಕೂಡ ಇದೇ ರೀತಿ ರೆಡಿ ಮಾಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊಂಡ್ರೆ ಆಯಿತು. ಆಮೇಲೆ ಈ ರೆಸಿಪಿಗೆ ಮೇಯ್ನಾಗಿ ಬೇಕಾಗಿರೋದು ತೆಂಗಿನಕಾಯಿ ಹಾಲು, ಅಂದರೆ ಕಾಯಿ ಹಾಲು. ಮುಕ್ಕಾಲು ಕಪ್ಪಿನಷ್ಟು ಕಾಯಿ ಹಾಲು ತಗೊಂಡಿದ್ದೀನಿ. ಇದು ಅಂದರೆ ಈ ಕಾಯಿ ಹಾಲು ಜಾಸ್ತಿ ನೀರು ಹಾಕ್ಬಿಟ್ಟು ತೆಗಿಬಾರ್ದು, ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಿ ತಗೋಬೇಕು ಈ ಹಾಲನ್ನು. ಆಮೇಲೆ ಇದಕ್ಕೆ ಅಷ್ಟೇ, ನಾವೆಷ್ಟು ಕಾಯಿ ಹಾಲು ತಗೊಂಡಿದ್ದೀವೋ ಅಷ್ಟೇ ಬೆಲ್ಲ, ಅಂದರೆ ನಾನು ಹುಡಿ ಮಾಡಿಟ್ಟಿರುವ ಬೆಲ್ಲ ಮುಕ್ಕಾಲು ಕಪ್ಪು ತಗೊಂಡಿದ್ದೀನಿ. ಅದನ್ನು ಮೊದಲು ಎರಡನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಲು ಮತ್ತು ಈ ಬೆಲ್ಲ ಕರೆಕ್ಟಾಗಿ ಕರಗಿ ಬರಬೇಕು, ಅಂದರೆ ಬೆಲ್ಲ ಹಾಲಲ್ಲಿ ಕರಗಿ ಸಿಗಬೇಕು. ಅಂದರೆ ನಾನಿಲ್ಲಿ ಹುಡಿ ಬೆಲ್ಲ ಹಾಕ್ಕೊಂಡಿರೋದು, ಆದ ಕಾರಣ ಬೇಗ ಮಿಕ್ಸ್ ಆಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕಲರೇ ಚೇಂಜ್ ಆಗಿದೆ ಇವಾಗ, ಕರೆಕ್ಟಾಗಿ ಮಿಕ್ಸ್ ಆಗಿ ಆಗಿದೆ ಇವಾಗ. ನೋಡಿ ನೋಡಿ ಇವಾಗ ಇದೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ. ಇನ್ನು ಇದಕ್ಕೆ ಬೇಕಾಗಿರೋದು ಮೊಟ್ಟೆ. ಮೂರು ಮೊಟ್ಟೆ ಬೇಕು ಈ ರೆಸಿಪಿಗೆ. ಅಂದರೆ ನಾವಿಲ್ಲಿ ಮುಕ್ಕಾಲು ಕಪ್ಪು ಹಾಲು ತಗೊಂಡಿದ್ದೀವಲ್ವ, ಕಾಯಿ ಹಾಲು, ಅದಕ್ಕೆ ಮೂರು ಮೊಟ್ಟೆ ಬೇಕಾಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀನಿ. ಅಥವಾ ನಿಮಗೆ ಸಪ್ರೇಟಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಬೋದು. ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಹುಡಿ, ಏಲಕ್ಕಿ ಹುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಥವಾ ವ್ಯಾನಿಲಾ ಎಸೆನ್ಸು ಹಾಕ್ಬೋದು. ಯಾಕಂದರೆ ಮುಟ್ ಮೊಟ್ಟೆ ಅಲ್ವಾ, ಮೊಟ್ಟೆಯ ಫ್ಲೇವರು ಜಾಸ್ತಿ ಎದ್ದು ಬರುತ್ತಲ್ವ, ಆದ ಕಾರಣ ಅದಕ್ಕೆ ಒಳ್ಳೆ ಫ್ಲೇವರ್ ಸಿಗಬೇಕಂದ್ರೆ ನೀವು ಏಲಕ್ಕಿ ಹುಡಿ ಅಥವಾ ವ್ಯಾನಿಲಾ ಎಸೆನ್ಸ್ ಹಾಕಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವ್ಯಾನಿಲಾ ಎಸೆನ್ಸ್ ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ ಅಲ್ವಾ, ಅದಿಷ್ಟೇ ಇದ್ದರೆ ಅದು ಹಾಕ್ಕೊಳ್ಳಿ, ಅಥವಾ ಏಲಕ್ಕಿ ಹುಡಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು, ಅಥವಾ ಸಪ್ರೇಟಾಗಿ ಬೀಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಬೋದು. ಫುಲ್ಲಾಗಿ ಎರಡು ಕೂಡ ಮಿಕ್ಸ್ ಆಗಿ ಸಿಗಬೇಕು ಇದರ ಜೊತೆ. ನೋಡಿ, ಇವಾಗ ಫುಲ್ಲಾಗಿ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ.
ಇನ್ನು ಇದನ್ನು ಒಂದು ಜರಡಿ ಉಪಯೋಗಿಸ್ಕೊಂಡು ನಾನು ಸೋಸಿ ಉಪಯೋಗಿಸ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಕೂಡ ತರಿ ತರಿ ಸಿಗಬಾರ್ದು, ಬೆಲ್ಲ ಆಗಲಿ ನಾವು ಹಾಕ್ಕೊಂಡಿರೋ ಏಲಕ್ಕಿ ಆಗಲಿ ಯಾವುದು ಕೂಡ ಸಿಗಬಾರ್ದು. ನೋಡಿ ಈ ರೀತಿ ಅದರಲ್ಲಿರುವ ಬೇಡದ್ದೆಲ್ಲ ತೆಗೆದ್ಬಿಟ್ಟು ಈ ರೀತಿ ಪ್ಲೈನ್ ಆಗಿರುವಂತಹ ಮಿಕ್ಸರ್ ನಮಗೆ ಬೇಕಾಗಿರೋದು ಇವಾಗ ರೆಡಿಯಾಗಿದೆ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಒಂದು ಟಿನ್ನಿಗೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇದನ್ನು ಹಾಕ್ತಾ ಇದ್ದೀನಿ. ನಾವಿಲ್ಲಿ ಎಲೆ ಬೇಡ ಅಂದರೆ ಈ ರೀತಿ ಮಾಡ್ಬೋದು, ಇದರಲ್ಲಿ ಹಾಕ್ಬಿಟ್ರೆ ಕರೆಕ್ಟಾಗಿ ಬರುತ್ತೆ. ಎಲೆ ನಾನು ಜಸ್ಟ್ ಒಂದು ವೆರೈಟಿಗೋಸ್ಕರ ಮಾತ್ರ ತಗೊಂಡಿರೋದು. ನೋಡಿ ಈ ರೀತಿ ಹಾಕ್ಬಿಟ್ಟು ಕ್ಲೋಸ್ ಮಾಡಬೇಕು, ಮುಚ್ಚಳ ಮುಚ್ಚಬೇಕು. ಇನ್ನು ಇಡ್ಲಿ ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ, ನೀರು ಬಿಸಿ ಆಗ್ತಾ ಇದೆ, ಅದರಲ್ಲಿ ನಾನು ಇದನ್ನು ಇಡ್ತಾ ಇದ್ದೀನಿ. ಅದರ ಜೊತೆ ನಾವು ಎಲೆ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ, ಅಂದರೆ ಸ್ವಲ್ಪ ಶೇಪಿಗೋಸ್ಕರ ಆ ರೀತಿ ಮಾಡಿರೋದು, ಅದರಲ್ಲಿ ಕೂಡ ತುಂಬಿಸ್ತಾ ಇದ್ದೀನಿ. ನೋಡಿ, ಅದರಂದರೆ ಮುಚ್ಚೋದಿಕ್ಕಾಗೋದಿಲ್ಲ, ಅದರಲ್ಲಿ ಹಾಕಿದರೆ ನಮಗಿದು ಕರೆಕ್ಟ್ ಮುಚ್ಚಬೇಕು. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಈ ರೀತಿ ಎಲ್ಲದರಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಈ ರೀತಿ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಶೇಪ್ ಸಿಗುತ್ತಲ್ವಾ, ಆ ರೀತಿ ಮಾಡಿರೋದು. ಅಥವಾ ನಿಮಗೆ ಶೇಪ್ ಏನು ಬೇಡ, ಪ್ಲೈನ್ ಆದರೆ ಇದೇ ರೀತಿ ಒಂದು ಟಿನ್ನಲ್ಲಿ ಹಾಕ್ಬಿಟ್ಟು ಹೈ ಫ್ಲೇಮಲ್ಲಿ ಇಪ್ಪತ್ತು ನಿಮಿಷ ಆವಿಯಲ್ಲಿ ಬೇಯಿಸಬೇಕು. ನೋಡಿ ಇವಾಗ ಇದು ರೆಡಿ ಆಗಿದೆ. ಅಂದರೆ ಒಂದು ಸಲ ರೆಡಿ ಆಗಿದೆ ಅಂತ ಒಂದು ಸ್ಟಿಕ್ ಉಪಯೋಗಿಸ್ಕೊಂಡು ಚೆಕ್ ಮಾಡ್ಬೋದು. ಅಂದರೆ ಅದರಲ್ಲಿ ಏನು ಅಂಟಿ ನಿಲ್ಬಾರ್ದು, ಪ್ಲೈನ್ ಆಗಿ ಬಂದರೆ ಅದು ರೆಡಿ ಆಗಿದೆ ಅಂತ ಅರ್ಥ. ಆಮೇಲೆ ಇದನ್ನು ಸೊ ಇದನ್ನು ತೆಗಿಬೇಕಾದ್ದು ಫುಲ್ಲಾಗಿ ಆರಬೇಕು, ಆರಿದ ಮೇಲೇ ಇದನ್ನು ತೆಗಿಬೇಕು. ನೋಡಿ ಇವಾಗ ಫುಲ್ಲಾಗಿ ಓಪನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಆರಿದೆ, ಬಿಸಿ ಬಿಸಿನೇ ಇದೆ. ನೋಡಿ ಈ ಟಿನ್ನಲ್ಲಿ ಹಾಕಿರೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಜಸ್ಟ್ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಸರ್ವ್ ಮಾಡೋದು ಫುಲ್ಲಾಗಿ ಆರಿದ ಮೇಲೆ ಒಂದು ಗಂಟೆ ಫ್ರಿಜ್ಜಲ್ಲಿಟ್ಟು ಸರ್ವ್ ಮಾಡಿದರೆ ಟೇಸ್ಟು ಇನ್ನಷ್ಟು ಸೂಪರ್ ಆಗಿರುತ್ತೆ. ನಾನಿಲ್ಲಿ ಫ್ರಿಜ್ಜಲ್ಲೇನು ಇಟ್ಟಿಲ್ಲ, ಜಸ್ಟ್ ಆರಿದ ಮೇಲೆ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ನೋಡಿ, ಚಾಕು ಇಟ್ಟರೆ ಸಾಕು ಎಷ್ಟು ಆರಾಮಾಗಿ ಹೋಗುತ್ತೆ ಅಂತ, ಅಷ್ಟು ಸಾಫ್ಟ್ ಆಗಿರುತ್ತೆ ಇದು. ಬಾಯಲ್ಲಿ ಇಟ್ಟರೆ ಸಾಕು ಕರಗಿ ಹೋಗುತ್ತೆ. ನೋಡಿ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ನಮಗಿದನ್ನು ಸರ್ವ್ ಮಾಡ್ಬೋದು. ಅಂದರೆ ಇದೊಂದು Traditional recipe ಅಂತ ಮೊದಲೇ ಹೇಳಿದ್ದೀನಿ. ಟ್ರೆಡಿಷನ್ ಅಂದರೆ ಕೇರಳ ಆಮೇಲೆ ತಮಿಳ್ನಾಡಲ್ಲೆಲ್ಲ ಮಾಡುವಂಥ ಒಂದು Traditional recipe ಇದು. ಅಂದರೆ ಸಾಂಪ್ರದಾಯಿಕವಾಗಿ ಮಾಡುವಂಥ ಒಂದು ರೆಸಿಪಿ. ಇದರ ಹೆಸರು Wattalappam ಅಂತ, ಇದರ ಹೆಸರು Wattalappam ಅಂತ ಕರೀತಾರೆ ಇದಕ್ಕೆ. ಇದರ ಟೆಕ್ಸ್ಚರ್ ನೋಡಿ ಇದೇ ರೀತಿ ಇರಬೇಕು. ಅಂದ್ರೆ ಆ ಒಳಗಡೆ ನೋಡಿ ಸ್ವಲ್ಪ ಒಂದು ತೂತು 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 ತರ ರಂಧ್ರ ತರ ಇರುತ್ತಲ್ವಾ, ಆ ರೀತಿ ಬರಬೇಕು. ಅದಾದ್ರೆ ಅದು ಕರೆಕ್ಟ್ ಅದರ ಟೆಕ್ಸ್ಚರ್ ಅಂತ ಅರ್ಥ. ನೋಡಿ ಮುಟ್ಟುವಾಗ್ಲೇ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟೊಂದು ಸಾಫ್ಟ್ ಆಗಿರ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಲ್ಲ ಕೂಡ ಇಲ್ಲಿ ರೆಡಿ ಆಗಿದೆ. ಎಲ್ಲ ನೋಡಿ ನೋಡುವಾಗ್ಲೇ ಅದೇ ರೀತಿ ಇದೆ. ಇದನ್ನ ಸರ್ವ್ ಮಾಡುವಾಗ್ಲೂ ಅದೇ. ಅಂದ್ರೆ ಮೊಟ್ಟೆ ಫ್ಲೇವರ್ ಇಷ್ಟ ಇಲ್ಲದವರಿಗೆ ಇದು ಇಷ್ಟ ಆಗಲ್ಲ, ಇಲ್ಲ ಅಂದ್ರೆ ಖಂಡಿತ ಇಷ್ಟ ಆಗ್ಬೋದು. ಅದೇ ಏಲಕ್ಕಿ ಹುಡಿ ಅಥವಾ ವ್ಯಾನಿಲಾ ಎಸೆನ್ಸ್ ಎಲ್ಲ ಹಾಕ್ಬಿಟ್ರೆ ಸೂಪರ್ ಆಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. ಆಮೇಲೆ ನಿಮಗೆ ಇಷ್ಟ ಆದರೆ ಶೇರ್ ಮಾಡೋದ್ರ ಜೊತೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೂ ಮರಿಬೇಡಿ. Okay, thank you.